ಪರ್ವತಗಳು, ಬೆಟ್ಟಗುಡ್ಡಗಳು, ಕಾಡುಗಳು ಹಾಗೂ ನದಿಗಳನ್ನು ನೋಡುವುದರಿಂದ ಇವತ್ತಿನ ಕಾಲದ ಸಾಮಾನ್ಯ ಸಮಸ್ಯೆಗಳಾದ ಕಣ್ಣಿನ ಸಮಸ್ಯೆ, stress, anxiety, depression ಹಾಗೂ ಒಟ್ಟಾರೆ ಆರೋಗ್ಯಕ್ಕೆ ಏನಾದರೂ ಲಾಭವಿದೆ ಎಂಬುದನ್ನು ಹಲವಾರು ಅಧ್ಯಯನಗಳು, ಪ್ರಯೋಗಗಳು ಹಾಗೂ ವೈಜ್ಞಾನಿಕ ಸಂಶೋಧನೆಗಳ ಮೂಲಕ ತಿಳಿಯಲು ಪ್ರಯತ್ನಿಸೋಣ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನೀವು ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಅತಿ ಮುಖ್ಯ ಬದಲಾವಣೆಯನ್ನು ತರೋದಕ್ಕೆ ಪ್ರಯತ್ನಿಸಬಹುದೆಂಬ ನಂಬಿಕೆಯೊಂದಿಗೆ ಮುಂದುವರಿತೇನೆ. ಬೇಕಾದರೆ ನೀವು ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಕೂಡ ಮಾಡಬೇಡಿ. ಆದರೆ ದಯವಿಟ್ಟು ಪೂರ್ತಿ ಮಾಹಿತಿ ಪಡೆದುಕೊಳ್ಳಿ. ಯಾಕಂದರೆ ಇದರಿಂದ ನಿಮಗೇನಾದರೂ ಒಳ್ಳೆಯದಾದರೆ ನಮ್ಮ ಇಡೀ ದೇಶವೇ ಬದಲಾದಂತೆ. ನಿಮಗೆ ಈ ಮಾಹಿತಿ ಆಲ್ರೆಡಿ ಗೊತ್ತಿದ್ದರೆ ಅಟ್ಲೀಸ್ಟ್ ಇದರ ಅಗತ್ಯ ಇರೋರಿಗಾದರೂ ಶೇರ್ ಮಾಡಿಬಿಡಿ, ಅವರಿಗಾದರೂ ಒಳ್ಳೆಯದಾಗಲಿ. ಸ್ಮಾರ್ಟ್ಫೋನ್ಗಳು ನಮ್ಮೆಲ್ಲರ ಜೀವನದ ಅತಿ ಮುಖ್ಯ ಭಾಗವಾಗುವವರೆಗೂ ಈ ಮಾಹಿತಿ ಅಷ್ಟೇನು ಅಗತ್ಯವಾಗಿರಲಿಲ್ಲ. ಆದರೆ ಇಂದಿನ ಸಮಯದಲ್ಲಿ ಈ ವಿಷಯ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಜ ಹೇಳಬೇಕಂದ್ರೆ ನಾವೆಲ್ಲರೂ ಮೊಬೈಲ್ ಆಗಲಿ ಅಥವಾ ಕಂಪ್ಯೂಟರ್ ಆಗಲಿ ಅವುಗಳ ಸ್ಕ್ರೀನ್ಗಳಿಗೆ ಒಂದು ತರಹದಲ್ಲಿ ಅಂಟಿಕೊಂಡಿದ್ದೇವೆ. TV, computer, phone ಎಲ್ಲವನ್ನೂ ಒಟ್ಟಿಗೆ ಸೇರಿಸಿದರೆ ಪ್ರತಿದಿನ ಸರಾಸರಿ 7ರಿಂದ 8 ಗಂಟೆಯಷ್ಟು ನಾವು ಸ್ಕ್ರೀನ್ಗಳನ್ನು ನೋಡ್ತಾ ಸಮಯ ಕಳೆಯುತ್ತೇವೆ. ಪ್ರತಿದಿನ ಕಂಪ್ಯೂಟರ್ ಮುಂದೆ ಕೆಲಸ ಮಾಡುವವರ ಅವಸ್ಥೆ ಇನ್ನೂ ಚಿಂತಾಜನಕ. ಇನ್ನು ಈ ರೀಲ್ಸ್, ಶಾರ್ಟ್ ವಿಡಿಯೋಗಳ ಯುಗ ಬಂದ ನಂತರ ಅಂತೂ ಆಲ್ಮೋಸ್ಟ್ ಎಲ್ಲರೂ ಝಾಂಬಿಗಳಂತಾಗಿದ್ದಾರೆ. ಇನ್ನು ಇದರಿಂದಾಗುವ ಕಣ್ಣಿನ ಪ್ರಾಬ್ಲಮ್ಗಳು ಒಂದು ಕಡೆ ಆದರೆ, ಸಾಮಾನ್ಯ ಜನರು ಅಷ್ಟೇನು ಗಮನ ಕೊಡದ ಮಾನಸಿಕ ಒತ್ತಡ, anxiety ಅಂದರೆ ಆತಂಕ, depression ಅಂದರೆ ಖಿನ್ನತೆ, ಮಾನಸಿಕ ಖಿನ್ನತೆ, ಇವುಗಳಿಂದ ಬಳಲುವ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಅಧ್ಯಯನಗಳ ಪ್ರಕಾರ ದಿನಕ್ಕೆ 9 ಗಂಟೆಗಿಂತಲೂ ಹೆಚ್ಚು ಹೊತ್ತು ಸ್ಕ್ರೀನ್ ನೋಡುವ ವಯಸ್ಕರಲ್ಲಿ anxiety ಹಾಗೂ depression ಲಕ್ಷಣಗಳು 30% ಹೆಚ್ಚಿದೆ. ಅದೇ ರೀತಿ ಅತಿ ಹೆಚ್ಚು ಫೋನ್ ಬಳಸುವ ಹದಿಹರೆಯದವರಲ್ಲಿ anxiety ಇಶ್ಯೂಸ್ 27% ಹಾಗೂ depression 26% ಹೆಚ್ಚಾಗಿದೆ ಅಂತ ಸ್ಟಡಿ ಹೇಳುತ್ತೆ. ನಿಮಗೂ ಇದರ ಅನುಭವ ಆಗಿರ್ಬೋದು. ಹೆಚ್ಚು ಹೊತ್ತು ಫೋನ್ ನೋಡಿ ನಿದ್ರೆ ಬರದೇ ಇರೋದು, ಕಣ್ಣು ನೋವು ಥರ ಆಗೋದು, ಕಣ್ಣಿನಲ್ಲಿ ಸ್ಟ್ರೈನ್ ಥರ ಆಗೋದು, ತಲೆನೋವು ಆಗೋದು, ಆಲಸ್ಯ ಥರ ಫೀಲ್ ಆಗೋದು, ಜೀವನದಲ್ಲಿ ಏನೋ ಆಸಕ್ತಿ ಕಳೆದಂತೆ ಫೀಲ್ ಆಗೋದು ಇತ್ಯಾದಿ. ಇದಕ್ಕೆ ಒಂದು ಮುಖ್ಯ ಪರಿಹಾರವೆಂದರೆ ಸ್ಕ್ರೀನ್ ಟೈಮ್ ಕಡಿಮೆ ಮಾಡೋದು. ಇನ್ನು ಕೆಲಸಕ್ಕಾಗಿ ಸ್ಕ್ರೀನನ್ನು ನೋಡಲೇಬೇಕಾದ ಪರಿಸ್ಥಿತಿ ಇರೋರಿಗೆ ಇನ್ನೊಂದು ಉಪಾಯ ಕೂಡ ಇದೆ. ಇದು ಸಂಪೂರ್ಣ ಪರಿಹಾರವಲ್ಲ, ಆದರೆ ಇದೊಂದು ಅತಿ ಮಹತ್ವದ ನಿರ್ಧಾರವಾಗಬಹುದು. ಅದೇ ದೂರದ ಬೆಟ್ಟಗಳನ್ನು, ಪರ್ವತಗಳನ್ನು, ಗುಡ್ಡೆಗಳನ್ನು, ಕಾಡುಗಳನ್ನು, ನದಿಗಳನ್ನೆಲ್ಲ ನೋಡಿ ಆನಂದಿಸುವುದು. ನಾನು ಪರ್ಸ್ನಲ್ ಆಗಿ ಇವನ್ನೆಲ್ಲ ಅನುಭವಿಸಿ ಈ ತರಹದ ಉಚಿತ ಚಿಕಿತ್ಸೆಯನ್ನು ಪಡೆದುಕೊಂಡೆ. ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ರಿಸರ್ಚ್ ಮಾಡಿ ಈ ವಿಡಿಯೋ ಮಾಡ್ತಾ ಇರೋದು. ಇದು ನನಗೆ 100ಕ್ಕೆ 100 ಫಲಿತಾಂಶ ನೀಡಿದೆ. I hope ನಿಮಗೂ ನೀಡಬಹುದು. ಇದಕ್ಕೆ ವೈಜ್ಞಾನಿಕ ಕಾರಣಗಳೂ ಇವೆ.
ನೋಡಿ, ಈ ಭೂಮಿಯಲ್ಲಿ ವಾಸಿಸುತ್ತಿರುವ ಪ್ರತಿಯೊಂದು ಜೀವಸಂಕುಲಗಳಿಗೆ ಪ್ರಕೃತಿಯೊಂದಿಗೆ ಒಂದು ಸಂಬಂಧ ಇರೋದಂತೂ ನಿಜ. ಒಂದು ಲೆಕ್ಕದಲ್ಲಿ ಪ್ರತಿ ಧರ್ಮಗಳಲ್ಲೂ ಪ್ರಕೃತಿಗೆ ಒಂದು ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಹಿಂದೂ ಧರ್ಮದಲ್ಲಂತೂ ಪ್ರಕೃತಿಗೆ ಸಂಬಂಧಿಸಿದ ಹಲವು ದೇವರುಗಳಿದ್ದಾರೆ, ಹಲವು ತರಹದ ಪೂಜೆಗಳು, ಆಚರಣೆಗಳು ಕೂಡ ಇವೆ. ಇಷ್ಟಿದ್ರೂ ನಮ್ಮ ದೇಶದಲ್ಲಿ ಪ್ರಕೃತಿ ನಾಶವಾಗ್ತಾ ಇರೋದು, ನದಿಗಳು ಕಲುಷಿತವಾಗ್ತಾ ಇರೋದು ಹಾಗೂ ಅಲ್ಲಲ್ಲಿ ಮರಗಳನ್ನು ಕಡಿಯುತ್ತಿರೋದು ಒಂದು ಆಶ್ಚರ್ಯವೇ ಸರಿ. ಈ ವಿಷಯದ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಸೊ ಪ್ರಕೃತಿಯೊಂದಿಗೆ ಜೀವಿಸಲು ಸಾಧ್ಯವಾಗೋರಿಗಂತೂ ಅದೃಷ್ಟ ಅನ್ಬೋದು. ಆದರೆ ಕಾಂಕ್ರೀಟ್ ನಗರಗಳಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ, ಫ್ಲ್ಯಾಟ್ಗಳಲ್ಲಿ, ತಮ್ಮ ತಮ್ಮ ಮನೆಯ ಕಂಪೌಂಡ್ಗಳ ಒಳಗಡೆ ಜೀವಿಸ್ತಾ ಇರೋರಿಗೆ ಈ ವಿಡಿಯೋ ಬಹಳ ಸೂಕ್ತವಾಗತ್ತೆ. ಅಂಥವರೆಲ್ಲ ತಮ್ಮ ಜೀವನ ಶೈಲಿಯಲ್ಲಿ ಪ್ರಕೃತಿ ವೀಕ್ಷಣೆಯನ್ನು ಅಳವಡಿಸಿಕೊಳ್ಳೋದು ಬಹಳ ಮುಖ್ಯವಾಗತ್ತೆ. ಯಾಕಂದರೆ ಈ ಕಾಡು, ಬೆಟ್ಟಗುಡ್ಡಗಳನ್ನು ಹಾಗೂ ನದಿಗಳನ್ನು ವೀಕ್ಷಿಸುವುದರಿಂದ ನಿಮ್ಮ ಆತ್ಮಕ್ಕೆ ಒಂದು ತರಹದ ಶಾಂತಿ ಸಿಗೋದ್ರೊಂದಿಗೆ ನಿಮ್ಮ ಆರೋಗ್ಯದ ಮೇಲೂ ಪಾಸಿಟಿವ್ ಪರಿಣಾಮ ಬೀಳುತ್ತೆ, ಅದು ಕೂಡ ತಕ್ಷಣವೇ. ಮೊದಲು ನಿಮ್ಮ ದೇಹದಲ್ಲಿ ಅತೀ ಹೆಚ್ಚು ಕೆಲಸ ಮಾಡುವ, ಕಷ್ಟ ಸುಖಗಳನ್ನೆಲ್ಲ ನೋಡುವ ಕಣ್ಣುಗಳ ಬಗ್ಗೆ ಮಾತಾಡೋಣ. ಡಿಜಿಟಲ್ ಯುಗದಲ್ಲಿ ಕಣ್ಣಿನ ಮೇಲಿನ ಅತಿಯಾದ ಒತ್ತಡವು ಹೆಚ್ಚಾಗ್ತಾ ಇದೆ. ಇವಾಗ ಏನೋ ಅವುಗಳು ನೀವು ಹೇಳಿದಂತೆ ಕೇಳ್ತಾ ಇವೆ. ಆದರೆ ಹೀಗೆ ಕಂಟಿನ್ಯೂ ಆದರೆ ಅವುಗಳು ಪರ್ಮನೆಂಟ್ ಮುಷ್ಕರ ಮಾಡ್ಬೋದು. ಅಮೆರಿಕನ್ ಆಪ್ಟೋಮೆಟ್ರಿಕ್ ಅಸೋಸಿಯೇಷನ್ ಒಂದು ನಿಯಮವನ್ನು ಅನುಸರಿಸಲು ಹೇಳಿದೆ. ಅದಕ್ಕೆ 20-20-20 ರೂಲ್ ಅಂತ ಕರೀತಾರೆ. ಈ ರೂಲ್ ಪ್ರಕಾರ ನೀವು ಪ್ರತಿ 20 ನಿಮಿಷಕ್ಕೊಮ್ಮೆ 20 ಅಡಿ ದೂರದ ಯಾವುದೇ ವಸ್ತುಗಳನ್ನು 20 ಸೆಕೆಂಡ್ಗಳ ಕಾಲ ನೋಡಲೇಬೇಕು. ಯಾಕಂದ್ರೆ ನೀವು ಸ್ಮಾರ್ಟ್ಫೋನ್ ಸ್ಕ್ರೀನ್ ಅಥವಾ ಬೇರೆ ಯಾವುದೇ ಹತ್ತಿರದ ವಸ್ತುಗಳನ್ನು ನೋಡೋದ್ರಿಂದ ಕಣ್ಣಿನ ಸ್ನಾಯುಗಳು ಅತೀ ಹೆಚ್ಚು ಒತ್ತಡದಲ್ಲಿರುತ್ತೆ. ಅಂದ್ರೆ ಮಸಲ್ಸ್ಗೆ ಹೆಚ್ಚು ಕೆಲಸ ಇರ್ತವೆ. ಆದರೆ ದೂರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಸ್ನಾಯುಗಳು ರಿಲ್ಯಾಕ್ಸ್ ಆಗುತ್ತೆ. ಇದನ್ನು ನಾನು ನನ್ನ ಫಸ್ಟ್ ವಿಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ದೂರದ ವಸ್ತುಗಳನ್ನೇ ನೋಡಬೇಕಂದ್ರೆ ಪ್ರಕೃತಿಯನ್ನೇ ನೋಡಿ ಆನಂದಿಸುವುದು ಇನ್ನೂ ಒಳ್ಳೇದಲ್ವಾ? ನಾನು ಕೂಡ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ. ಸ್ವಲ್ಪ stress ಥರ ಫೀಲಿಂಗ್ ಆದರೆ ಸೀದಾ ಮನೆಯ ಮಹಡಿ ಮೇಲೆ ಹೋಗಿ ಚೇರ್ ಹಾಕಿ ಅರ್ಧ ಗಂಟೆ ಕೂತ್ರೆ ಸಾಕು, ಫುಲ್ ರಿಲ್ಯಾಕ್ಸ್ ಆಗಿ ಬಿಡುತ್ತೆ. eye strain ಕೂಡ ಕಡಿಮೆ ಆಗುತ್ತೆ. ನೆನಪಿರ್ಲಿ, ಆ ಸಮಯದಲ್ಲಿ ಫೋನ್ನಲ್ಲಿ ಏನಾದರೂ ನೋಟಿಫಿಕೇಶನ್ ಬಂದರೆ ಮತ್ತೆ ಸ್ಕ್ರೀನ್ ನೋಡಲು ಶುರು ಮಾಡಬೇಡಿ, ರಿಲ್ಯಾಕ್ಸ್ ಆಗಿ ಅಷ್ಟೇ. ಸೈಂಟಿಫಿಕ್ ಸ್ಟಡೀಸ್ ಹೇಳ್ತವೆ, ನೀವು ಟಿವಿ ಸ್ಕ್ರೀನ್ನಲ್ಲಿ ಪ್ರಕೃತಿಯ ವಿಡಿಯೋ ಹಾಕಿಕೊಂಡು ರಿಲ್ಯಾಕ್ಸ್ ಆಗಿ ಸ್ವಲ್ಪ ಹೊತ್ತು ನೋಡಿದರೆ ಕೂಡ ನಿಮ್ಮ stress ಕಡಿಮೆ ಆಗ್ತದಂತೆ. ಒಂದು ವೇಳೆ ನೀವು ಟಿವಿಯಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಕೊನೆಯಲ್ಲಿ 2 ನಿಮಿಷದ ಪಶ್ಚಿಮ ಘಟ್ಟಗಳ ವಿಡಿಯೋಗಳನ್ನು ಹಾಕಿದ್ದೇನೆ. ಇಮಿಡಿಯೇಟ್ ಆಗಿ ರಿಲ್ಯಾಕ್ಸ್ ಆಗಿಬಿಡಿ. ಇದು ಮಾನಸಿಕ ಆರೋಗ್ಯ ಹಾಗೂ ದೈಹಿಕ ಆರೋಗ್ಯಕ್ಕೂ ಒಳ್ಳೆಯದು. ಇನ್ನು ಡೈರೆಕ್ಟ್ ಆಗಿ ನೋಡೋದ್ರಿಂದ ಅಲ್ಲಿಯ ಫ್ರೆಶ್ ಗಾಳಿ, ಪಕ್ಷಿಗಳ ಹಾಡು ಹಾಗೂ ಪ್ರಾಕೃತಿಕ ವಾಸನೆಗಳಿಂದ ಅಥವಾ ಸುಗಂಧಗಳಿಂದ ನಿಮ್ಮ ಮನಸ್ಸಿಗೆ ಹಾಗೂ ದೇಹಕ್ಕೆ ಬಹಳ ಲಾಭವಿದೆ. ಇಂತಹ ಸೆನ್ಸರಿ ಇಂಟರಾಕ್ಷನ್ಗಳಿಂದ ಅಧಿಕ ರಕ್ತದೊತ್ತಡ ಅಂದರೆ ಬ್ಲಡ್ ಪ್ರೆಷರ್, anxiety ಗಳು ಕಡಿಮೆ ಆಗ್ತವೆ. ನಮ್ಮಲ್ಲಿ ಬಹಳಷ್ಟು ಜನರು ಇದನ್ನು ಅನುಭವಿಸಿದವರು ಇದ್ದಾರೆ. ಒಮ್ಮೆ ಒಂದು ಸಣ್ಣ ಟೂರ್ ಹೋಗಿ ಬಂದರೆ ಹೇಗೆ ಮೈಂಡ್ ರಿಫ್ರೆಶ್ ಆಗತ್ತಲ್ವಾ?
ಪ್ರಕೃತಿಯಲ್ಲಿರುವ ಶಾಂತಗೊಳಿಸುವ ಪರಿಣಾಮದಿಂದ ನಮ್ಮ ದೇಹದ ರೋಗ ನಿರೋಧಕ ಕಾರ್ಯ ಹಾಗೂ ನಿದ್ರೆಯ ಗುಣಮಟ್ಟವನ್ನು ಕೂಡ ಹೆಚ್ಚಿಸಿಕೊಳ್ಳಬಹುದು. ಯಾಕಂದರೆ stress ಕಡಿಮೆಯಾದಾಗ ದೇಹದಲ್ಲಿರುವ ಹಾರ್ಮೋನ್ಗಳ ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ ಹಾಗೂ ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಕಡಿಮೆಗೊಳ್ಳುತ್ತೆ. ಇನ್ನು ದೈಹಿಕ ಆರೋಗ್ಯದ ಮೇಲೆ ಡೈರೆಕ್ಟ್ ಪರಿಣಾಮಗಳ ಬಗ್ಗೆ ಅಷ್ಟೇನು ರಿಸರ್ಚ್ಗಳು ಇಲ್ಲವಾದರೂ ಮಾನಸಿಕವಾಗಿ ಒಬ್ಬ ಮನುಷ್ಯ ಸಂತುಷ್ಟನಾದರೆ ಇಂಡೈರೆಕ್ಟ್ ಆಗಿ ದೈಹಿಕವಾಗಿಯೂ ಆರೋಗ್ಯಕರವಾಗಿರಬಲ್ಲ. ಫಾರ್ ಎಕ್ಸಾಂಪಲ್, stress ಕಡಿಮೆ ಆದರೆ ಕಾರ್ಡಿಯೋವಾಸ್ಕುಲರ್ ಅಂದರೆ ಹೃದಯದ ರಕ್ತನಾಳಗಳ ಆರೋಗ್ಯ ಹೆಚ್ಚುತ್ತೆ ಹಾಗೂ ರೋಗ ನಿರೋಧಕ ಪ್ರತಿಕ್ರಿಯೆ ಕೂಡ ಇಂಪ್ರೂವ್ ಆಗತ್ತೆ. ರಿಸರ್ಚ್ಗಳ ಪ್ರಕಾರ ಪ್ರಕೃತಿಯಲ್ಲಿರುವ ಸಸ್ಯಗಳು, ಹೂವುಗಳು ಹಾಗೂ ಮರಗಳ ಮಧ್ಯೆ ಇರೋದ್ರಿಂದ ನಮ್ಮ ದೇಹದಲ್ಲಿರುವ ಸೆರೆಬ್ರಲ್ ಹಾಗೂ ಆಟೋನೋಮಿಕ್ ನರ್ವಸ್ ಆಕ್ಟಿವಿಟೀಸ್ ಅಂದರೆ ಸ್ವನಿಯಂತ್ರಿತ ನರಗಳ ಚಟುವಟಿಕೆಗಳ ಮೇಲೆ ಸಕಾರಾತ್ಮಕ ಪರಿಣಾಮಗಳುಂಟಾಗುತ್ತವೆ. ಇದರಿಂದ ಬೇಗನೆ stress ರಿಕವರಿ ಕೂಡ ಆಗತ್ತೆ. ಕೆಲವು ಪ್ರಯೋಗಗಳಿಂದ ತಿಳಿದು ಬಂದದ್ದೇನೆಂದರೆ, ಈ ನಗರಗಳನ್ನು ನೋಡಿದ ಮನುಷ್ಯರಲ್ಲಿ ಬ್ರೈನ್ ಆಕ್ಟಿವಿಟೀಸ್ ಜಾಸ್ತಿ ಆಗಿವೆ ಹಾಗೂ ಈ ಪ್ರಕೃತಿಯ ದೃಶ್ಯಗಳನ್ನು ನೋಡಿದ ನಂತರ ಬ್ರೈನ್ ಆಕ್ಟಿವಿಟೀಸ್ ಕಡಿಮೆಯಾಗಿವೆ. ಮೆಡಿಕಲ್ ಟರ್ಮ್ಸ್ನಲ್ಲಿ ಬಹಳಷ್ಟು ಕೆಮಿಕಲ್ಸ್ ಬಗ್ಗೆ ಹಾಗೂ ದೇಹದ ಭಾಗಗಳ ಬಗ್ಗೆ ವಿವರಣೆ ಇದೆ. ಆದರೆ ನಿಮಗೆ ಸಿಂಪಲ್ ಆಗಿ ಹೇಳ್ತಾ ಇದ್ದೇನೆ. ಇನ್ನು ನಿಮಗೆ ಇದನ್ನು ಡೀಟೇಲ್ಡ್ ಆಗಿ ಕಲಿಯಬೇಕಂದ್ರೆ ರಿಸರ್ಚ್ ರಿಪೋರ್ಟ್ಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಎಲ್ಲ ಪ್ರಯೋಗಗಳ ಫಲಿತಾಂಶ ಪ್ರಕೃತಿಯನ್ನು ವೀಕ್ಷಿಸುವುದು ಹಾಗೂ ಆನಂದಿಸುವುದು ನಿಮಗೆ ಒಳ್ಳೆಯದಂತ ಹೇಳ್ತವೆ. ಇವು ನಿಮ್ಮ ಮೆದುಳನ್ನು ಶಾಂತಗೊಳಿಸ್ತವೆ. ಎಷ್ಟು ಹೆಚ್ಚು ಮೆದುಳು ಕೆಲಸ ಮಾಡುತ್ತೋ ಅಷ್ಟು stress ಜಾಸ್ತಿ ಆಗತ್ತೆ, ನೆನಪಿರಲಿ. ಸ್ಟಡೀಸ್ ಪ್ರಕಾರ ಪ್ರಕೃತಿ ವೀಕ್ಷಣೆಯಿಂದ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಹೆಚ್ಚಿದೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ರೋಗಿಗಳು ಬೇಗನೆ ಚೇತರಿಸಿಕೊಂಡಿದ್ದಾರೆ. ಸೊ ಈ ಪ್ರಯೋಗ ಸಾಮಾನ್ಯ ಚಿಕಿತ್ಸೆಗಳೊಂದಿಗೆ ಪ್ರಾಕೃತಿಕ ಚಿಕಿತ್ಸೆ ಒಂದು ಪರಿಣಾಮಕಾರಿ ಶಕ್ತಿಯಾಗಿದೆ ಎಂಬುದನ್ನು ಸೂಚಿಸುತ್ತೆ. ನೋಡಿ, ಒಂದು ನೆನಪಿರಲಿ, ನಾನು ಡಾಕ್ಟರ್ ಏನಲ್ಲ, ಎಲ್ಲದಕ್ಕೂ ಹೋಗಿ ಪ್ರಕೃತಿ ಮುಂದೆ ನಿಲ್ಲೋದಲ್ಲ. ಆರೋಗ್ಯ ಸಮಸ್ಯೆಗಳಿಗೆ ಮೊದಲು ಡಾಕ್ಟರನ್ನು ಭೇಟಿ ಮಾಡಿ. ಇನ್ನೊಂದು ರಿಸರ್ಚ್ನಲ್ಲಿ ನೀಲಿ ಹಾಗೂ ಹಸಿರು ಮಿಶ್ರಿತ ಬಣ್ಣವು stress ರಿಲೀಫ್ಗೆ ಸಹಾಯಕವಾಗಿದೆ ಅಂತಾನೂ ಹೇಳಿದೆ. ಈ ಥಿಯರಿ ಕೂಡ ಪ್ರಕೃತಿ ವೀಕ್ಷಣೆಗೆ ಕನೆಕ್ಟ್ ಆಗತ್ತೆ. ಅಲ್ಲಿರೋದು ಕೂಡ ಹೆಚ್ಚಾಗಿ ಹಸಿರು ಹಾಗೂ ನೀಲಿ ಬಣ್ಣ ಅಲ್ವಾ? ಆಕಾಶ ನೀಲಿ ಇರುತ್ತೆ, ಮರಗಳು ಹಸಿರಿರುತ್ತೆ, ನದಿಗಳು ನೀಲಿ ಇರುತ್ತೆ. ಕಣ್ಣಿನ ಮೇಲೆ ಹಸಿರು ಬಣ್ಣದ ನೇರ ಪರಿಣಾಮಗಳ ಬಗ್ಗೆ ಸಾಕಷ್ಟು ಪುರಾವೆಗಳಿಲ್ಲ. ಆದರೆ ದೂರದ ದೃಶ್ಯಗಳ ವೀಕ್ಷಣೆ ಮತ್ತು ಮಾನಸಿಕ ವಿಶ್ರಾಂತಿಯ ಮೂಲಕ ಉಂಟಾಗುವ ಪಾಸಿಟಿವ್ ಎಫೆಕ್ಟ್ಗಳ ಬಗ್ಗೆ ಬಹಳಷ್ಟು ವೈಜ್ಞಾನಿಕ ಪುರಾವೆಗಳು ಸಪೋರ್ಟ್ ಮಾಡುತ್ತೆ. ನಾನು ಕರಾವಳಿ ಪ್ರದೇಶದಲ್ಲಿ ಇರುವವನಾಗಿದ್ದರಿಂದ ನನಗೆ ಕಡಲು ಅಷ್ಟೇನು ಖುಷಿ ಕೊಡೋದಿಲ್ಲ. ಓಕೆ, ರಿಲ್ಯಾಕ್ಸ್ ಆಗತ್ತೆ, ಬಟ್ ನನಗೆ ನದಿಗಳಂದ್ರೆ ತುಂಬ ಇಷ್ಟ. ಆದರೆ ಬಹಳಷ್ಟು ಜನರು ಸಿಂಗಲ್ ಆಗಿ ಕೂತು ಕಡಲನ್ನೇ ನೋಡ್ತಾ ತಮ್ಮದೇ ಲೋಕದಲ್ಲಿ ಮುಳುಗಿರುವುದನ್ನು ನಾನು ಕಂಡಿದ್ದೇನೆ. ಅದು ಕೂಡ ದೂರದ ದೃಶ್ಯವಾಗಿರೋದ್ರಿಂದ ಹಾಗೂ ನೀಲಿ ಬಣ್ಣದ್ದಾಗಿರೋದ್ರಿಂದ ಮಾನಸಿಕ ಒತ್ತಡ ಕಡಿಮೆಗೊಳಿಸಬಹುದು. ರಿಸರ್ಚ್ಗಳು ಹೀಗೇನೆ ಹೇಳುತ್ತೆ, ಒಬ್ಬಂಟಿಯಾಗಿ ಶಾಂತಿಯಿಂದ ಕಡಲನ್ನು ನೋಡ್ತಾ ಕೂರೋದು ದೇಹದಲ್ಲಿ ಉತ್ಪತ್ತಿಯಾಗುವ ಕಾರ್ಟಿಸೋಲ್ ಹಾರ್ಮೋನ್ ಅನ್ನು ಕಡಿಮೆಗೊಳಿಸಿ stress, anxiety ಹಾಗೂ depression ಅನ್ನು ಕಡಿಮೆ ಮಾಡುತ್ತೆ. ನಿಮ್ಮ ಫೇವರಿಟ್ ರಿಲ್ಯಾಕ್ಸಿಂಗ್ ಸ್ಪಾಟ್ ಯಾವುದು? ನದಿ ತೀರನ ಅಥವಾ ಸಮುದ್ರ ತೀರನ?
ಇನ್ನು ನೀವು ಒಮ್ಮೆ ಯೋಚನೆ ಮಾಡಿ, ಆರೋಗ್ಯಕರ ಮನೆಯಡುಗೆ, ಬೆಟ್ಟ ಗುಡ್ಡಗಳಲ್ಲಿ ಹೈಕಿಂಗ್ ಹಾಗೂ ಟ್ರೆಕ್ಕಿಂಗ್ ಮಾಡೋದ್ರಿಂದ ಇನ್ನೆಷ್ಟು ಪಾಸಿಟಿವ್ ಎಫೆಕ್ಟ್ ಆಗ್ಬೋದು ನಿಮ್ಮ ಆರೋಗ್ಯಕ್ಕೆ. ಮತ್ತೊಮ್ಮೆ ನೆನಪಿಸ್ತೇನೆ, ಒಂದು ವೇಳೆ ನೀವು ಇದನ್ನೆಲ್ಲ ಮಾಡುವ ಪ್ಲಾನ್ ಮಾಡಿದರೆ ಮೊಬೈಲನ್ನು ಸ್ವಿಚ್ ಆಫ್ ಮಾಡಲು ಮರಿಬೇಡಿ. ಸರಿ, ಹಾಗಾದರೆ ಇನ್ನು ಯಾವಾಗ ಹೊರಡೋದು ನೀವು ಒಂದು ಶಾರ್ಟ್ ಟ್ರಿಪ್ಗೆ? ನಾನು ಮೊನ್ನೆಯಷ್ಟೇ ಆಗುಂಬೆ, ಶೃಂಗೇರಿ, ಸಂಸೆ ಹಾಗೂ ಕುದುರೆಮುಖ ಶಾರ್ಟ್ ಟ್ರಿಪ್ ಮುಗಿಸಿ ಬಂದೆ. ಈಗ ವಿಡಿಯೋ ಎಡಿಟಿಂಗ್ ಕಂಪ್ಲೀಟ್ ಮಾಡಿ ನನ್ನ ಟೆರೆಸ್ ಮೇಲೆ ಹೋಗಿ ಅರ್ಧ ಗಂಟೆ ಕೂತು stress ಕಡಿಮೆ ಮಾಡ್ಕೊಳ್ತೇನೆ. ಇನ್ನು ಮಳೆಗಾಲ ಕೂಡ ಹತ್ರ ಬಂತು, ಬೇಗನೆ ಇನ್ನೊಂದು ಶಾರ್ಟ್ ಟ್ರಿಪ್ ಪ್ಲಾನ್ ಮಾಡಬೇಕು. ಬೈ the way, ನನಗೆ ಮಳೆಗಾಲದಲ್ಲಿ ಈ ಬೈಕ್ ಟ್ರಿಪ್ ಮಾಡೋದಂದರೆ ಬಹಳ ಇಷ್ಟ. ನಿಮಗೆ ಹಾಗೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಹೋಗುವ ಅಭ್ಯಾಸ ಇದೆಯಾ? ಅಥವಾ ಈಗ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಇದೆಯಾ? ಕಮೆಂಟ್ನಲ್ಲಿ ಹೇಳಿ. ಈ ಮಳೆಗಾಲದಲ್ಲಿ ಎಲ್ಲಿಗೆ ಹೋಗುವ ಪ್ಲ್ಯಾನ್ ಮಾಡಿದ್ದೀರಾ ಅಂತಲೂ ಹೇಳಿ. ನಾನು ಬರೋದಿಲ್ಲ, ಹೆದರಬೇಡಿ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ is, prakruti ನಾಶದ ವಿರುದ್ಧ ದನಿ ಎತ್ತಿ, ಮರಗಳನ್ನು ಕಡಿಯೋದರ ವಿರುದ್ಧ ಕೂಡ. prakruti ಇದ್ರೇನೆ ನಾವು ಇರೋದಲ್ವಾ, ಅದೊಂದು ನೆನಪಿದ್ರೆ ಸಾಕು. ಇನ್ನು ಇವತ್ತು ಹೇಳಿದ ವಿಷಯವನ್ನು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಳಿ, ಇಗ್ನೋರ್ ಅಂತೂ ಮಾಡಬೇಡಿ. ನಿಮ್ಮ ಆಪ್ತರಿಗೆ ಶೇರ್ ಮಾಡಿ ಕೂಡ. ನೀವೊಬ್ಬರೇ ರಿಲ್ಯಾಕ್ಸ್ ಆಗೋದು ಯಾಕೆ? ಇಂತಹ ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೆ Jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.